ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಎಲ್ಲರಿಗೂ ಕೂಡ. ಶ್ರೀಕೃಷ್ಣ ಜನ್ಮಾಷ್ಟಮಿ ಭಾರತದಲ್ಲಿ ಆಚರಿಸಲ್ಪಡುವ ಒಂದು ಪ್ರಮುಖ ಹಬ್ಬ. ಕೃಷ್ಣ ಹುಟ್ಟಿದ ದಿನವನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಆಚರಿಸುತ್ತೇವೆ ಅಥವಾ ಗೋಕುಲಾಷ್ಟಮಿ ಎಂದು ವೈಭವದಿಂದ ಆಚರಿಸಲಾಗುತ್ತದೆ. ಶ್ರೀಕೃಷ್ಣನ ಜನ್ಮದಿನವನ್ನು ಚಾಂದ್ರಮಾನ ರೀತಿಯಲ್ಲಿ ಶ್ರಾವಣ ಕೃಷ್ಣ ಅಷ್ಟಮಿ ಎಂದು, ಸೌರಮಾನ ರೀತಿಯಲ್ಲಿ ಸಿಂಹ ಮಾಸದ ರೋಹಿಣಿ ನಕ್ಷತ್ರದ ದಿನದಂದು ಆಚರಿಸಲಾಗುತ್ತದೆ. ಕಾರಾಗೃಹದಲ್ಲಿ ಕೃಷ್ಣನ ಜನನವಾಯಿತೆಂದು ಪುರಾಣಗಳ ಪ್ರಕಾರ ಹೇಳಲಾಗಿದೆ. ಮಧುರಾ ಕೃಷ್ಣನ ಜನ್ಮಸ್ಥಳ. ಕೃಷ್ಣನು ಹುಟ್ಟಿದೊಡನೆ ತಂದೆ ವಸುದೇವ ಅವರನ್ನು ಸೋದರ ಮಾವನಾದ ಕಂಸನಿಗೆ ತಿಳಿಯದಂತೆ ಗೋಕುಲಕ್ಕೆ ಕರೆದೊಯ್ಯುತ್ತಾನೆ. ಅಲ್ಲಿ ನಂದರಾಜರ ಮನೆಯಲ್ಲಿ ಕೃಷ್ಣನನ್ನು ಬಿಟ್ಟು ಬರುತ್ತಾರೆ. ಈ ಕಾರ್ಯಕ್ಕೆ ಪ್ರಕೃತಿಯು ನೆರವಾಗುತ್ತದೆ. ದೇವಕಿ ಕೃಷ್ಣನಿಗೆ ಜನ್ಮ ನೀಡಿದ ತಾಯಿಯಾದರೆ ಯಶೋದೆ ಅವರನ್ನು ಸಾಕಿ ಬೆಳೆಸಿದ ತಾಯಿ ಎಂದು ಹೇಳಲಾಗಿದೆ. ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಮನೆ ಮತ್ತು ದೇವಾಲಯಗಳನ್ನು ಸುಂದರವಾಗಿ ಅಲಂಕರಿಸುತ್ತೇವೆ. ಕೃಷ್ಣನ ಪೂಜೆ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ರಂಗೋಲಿಗಳಲ್ಲಿ ಹಾಕಿ ಸಂಭ್ರಮಿಸಲಾಗುತ್ತದೆ. ಕೃಷ್ಣನ ವಿಗ್ರಹಗಳನ್ನು ವಿಧ ವಿಧವಾಗಿ ಅಲಂಕರಿಸಿ ಬಗೆ ಬಗೆಯ ತಿಂಡಿಗಳನ್ನು ಮಾಡಿ ಬಾಲಕೃಷ್ಣನನ್ನು ಪೂಜಿಸಲಾಗುತ್ತದೆ. ಕೆಲವೆಡೆ ಮಧ್ಯರಾತ್ರಿಯವರೆಗೆ ಉಪವಾಸವಿದ್ದು ನಂತರ ಆಹಾರ ಸ್ವೀಕರಿಸುವ ಸಂಪ್ರದಾಯವಿದೆ. ಉಡುಪಿಯಲ್ಲಿ ಈ ದಿನದಂದು ವಿಶೇಷ ಪೂಜೆಗಳನ್ನು ನಡೆಸಲಾಗುತ್ತದೆ. ಕೃಷ್ಣನು ಭಾದ್ರಪದ ಕೃಷ್ಣ ಅಷ್ಟಮಿಯಂದು ಮಧುರಾ ಊರಿನ ಕಾರಾಗೃಹದಲ್ಲಿ ದೇವಕಿ ಮತ್ತು ವಸುದೇವರಿಗೆ ಎಂಟನೇ ಮಗನಾಗಿ ಜನಿಸಿದರು. ಮಧುರಾ ಈಗಿನ ಉತ್ತರ ಭಾರತದ ಮಧುರಾ ಜಿಲ್ಲೆ ಯಾದವ ಕುಲದ ರಾಜಧಾನಿಯಾಗಿತ್ತು ಎಂದು ಹೇಳಬಹುದು. ಸೋದರ ಮಾವನಾಗಿದ್ದ ಕಂಸ ತಂದೆ ಉಗ್ರಸೇನನನ್ನು ಬಂಧನದಲ್ಲಿಟ್ಟು ತಾನು ರಾಜನಾಗಿದ್ದರು. ನಂತರ ತನ್ನ ಪ್ರೀತಿ ಪಾತ್ರಳಾದ ತಂಗಿ ದೇವಕಿಗೆ ಮದುವೆ ಮಾಡುತ್ತಾರೆ. ಅಣ್ಣ ಕಂಸನು ದೇವಕಿ ವಸುದೇವರ ಮದುವೆಯಾದ ಮೇಲೆ ಅವರನ್ನು ಗಂಡನ ಮನೆಗೆ ಕರೆದೊಯ್ಯುತ್ತಿದ್ದಾಗ ಅವರಿಗೆ ಒಂದು ಯಾರೋ ಏನೋ ಹೇಳಿದ ಕೇಳಿಸಿತು. ಅದರ ಪ್ರಕಾರ ದೇವಕಿಯ ಎಂಟನೇ ಮಗುವು ಕಂಸನ ವಧನವನ್ನು ಮಾಡುತ್ತದೆ ಎಂದು ಹೇಳಲಾಗಿತ್ತು. ಇದನ್ನು ಕೇಳಿದ ಕಂಸನು ದೇವಕಿಯನ್ನು ಆ ತಕ್ಷಣವೇ ಕೊಲ್ಲಲು ಹೊರಟರು. ಆಗ ವಸುದೇವನು ಅವನನ್ನು ತಡೆದು ಪ್ರತಿ ಮಗುವನ್ನು ಹುಟ್ಟಿದ ತಕ್ಷಣ ಕಂಸನ ಮಡಿಲಿಗೆ ಅರ್ಪಿಸುವುದಾಗಿ ಎಂದು ಹೇಳುತ್ತಾರೆ. ಅವರನ್ನು ಬಂಧಿಸಿ ಅವರಿಗೆ ಹುಟ್ಟಿದ ಏಳು ಮಕ್ಕಳನ್ನು ಕೊಂದನು ಕಂಸರು.
ಎಂಟನೇ ಮಗು ಕೃಷ್ಣನನ್ನು ಕಂಸನಿಗೆ ತಿಳಿಯದ ಹಾಗೆ ಯಮುನಾ ನದಿ ದಾಟಿ ಗೋಕುಲಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ಆಗ ತಾನೇ ಹುಟ್ಟಿದ ಯಶೋದೆ ಮಗಳನ್ನು ಕಾರಾಗೃಹಕ್ಕೆ ಜೊತೆಯಲ್ಲಿ ತೆಗೆದುಕೊಂಡು ಹೋದರು. ಆದರೆ ಕಂಸ ಆ ಮಗುವನ್ನು ನೋಡುತ್ತಲೇ ಆ ಹೆಣ್ಣು ಮಗುವನ್ನು ಕೊಲ್ಲಲು ಮುಂದಾದರು. ಕಂಸ ಆ ಮಗುವನ್ನು ನೋಡುವಾಗ ವಿಷ್ಣುವಿನ ಸಹಾಯಕಿ ಯೋಗಮಾಯ ರೂಪಕ್ಕೆ ಆ ಮಗು ಬದಲಾಗಿ ಕಂಸನ ಸಾವಿನ ಬಗ್ಗೆ ಅರಿಯಬೇಕಾಗಿದ್ದ ವಿಷಯವನ್ನು ಹೇಳಿ ಮಾಯವಾದರು. ಕೃಷ್ಣ ಗೋಕುಲ ಹಾಗೂ ವೃಂದಾವನದಲ್ಲಿ ಬಲರಾಮನ ಜೊತೆ ಬೆಳೆದು ಕೊನೆಗೆ ಮಧುರಾಗೆ ಬಂದು ಕಂಸನನ್ನು ಕೊಂದನು. ಇನ್ನು ಹೀಗೆ ಹತ್ತು ಹಲವಾರು ಪೌರಾಣಿಕ ಕಥೆಗಳು ಇದೆ ಶ್ರೀಕೃಷ್ಣನ ಬಗ್ಗೆ. ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಿಂದೂ ಹಬ್ಬವಾಗಿದ್ದು ಭಗವಾನ್ ಶ್ರೀಕೃಷ್ಣನ ಜನ್ಮದಿನವನ್ನು ಆಚರಿಸುತ್ತೇವೆ. ಈ ದಿನವನ್ನು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ಎಂದು ಆಚರಿಸಲಾಗುತ್ತದೆ. ಇದನ್ನು ಗೋಕುಲಾಷ್ಟಮಿ ಅಥವಾ ಕೃಷ್ಣ ಜಯಂತಿ ಎಂದು ಕರೆಯುತ್ತಾರೆ. ಈ ಹಬ್ಬವು ಭಗವಂತನ ಅವತಾರವಾದ ಸಂಕೇತವಾಗಿದೆ ಮತ್ತು ದುಷ್ಟತನದ ಮೇಲೆ ಒಳ್ಳೆಯತನದ ವಿಜಯವನ್ನು ಸಂಕೇತಿಸುತ್ತದೆ. ಇನ್ನು ಧರ್ಮದ ರಕ್ಷಣೆ ಮಹತ್ವ ಹೇಳಬೇಕು ಅಂದರೆ, ಧರ್ಮದ ರಕ್ಷಣೆ ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಶ್ರೀಕೃಷ್ಣನು ಧರ್ಮವನ್ನು ರಕ್ಷಿಸಲು ಮತ್ತು ದುಷ್ಟರನ್ನು ಸಂಹಾರ ಮಾಡಲು ಭೂಮಿಗೆ ಬಂದನು ಎಂದು ಮಾತು ಇದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಜನರು ತಮ್ಮ ಜೀವನದಲ್ಲಿ ಧರ್ಮವನ್ನು ಆಚರಿಸಲು ಮತ್ತು ದುಷ್ಟತನವನ್ನು ತ್ಯಜಿಸಲು ಪ್ರತಿಜ್ಞೆ ಮಾಡುತ್ತಾರೆ. ಈ ಹಬ್ಬವು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸಂಕೇತಿಸುತ್ತದೆ. ಕೃಷ್ಣನು ಕಂಸನನ್ನು ಸಂಹಾರ ಮಾಡಿದನು. ಇದು ದುಷ್ಟತನದ ಮೇಲೆ ಒಳ್ಳೆಯತನದ ವಿಜಯವನ್ನು ಸೂಚಿಸುತ್ತದೆ ಎಂದು ಹೇಳಬಹುದು. ಶ್ರೀಕೃಷ್ಣ ಜನ್ಮಾಷ್ಟಮಿಯು ಭಗವಂತನ ಮೇಲಿನ ಭಕ್ತಿ ಮತ್ತು ಪ್ರೀತಿಯ ಹಬ್ಬವಾಗಿದೆ ಎಂದು ಹೇಳಬಹುದು. ಜನರು ಶ್ರೀಕೃಷ್ಣನ ವಿಗ್ರಹಗಳನ್ನು ಪೂಜಿಸುತ್ತಾರೆ, ಉಪವಾಸ ಮಾಡುತ್ತಾರೆ ಮತ್ತು ಕೃಷ್ಣನ ಕಥೆಗಳನ್ನು ಹೇಳುತ್ತಾರೆ. ಜನ್ಮಾಷ್ಟಮಿ ಹಬ್ಬವನ್ನು ಎಲ್ಲರೂ ಸಡಗರ ಸಂಭ್ರಮದಿಂದ ಒಟ್ಟಾಗಿ ಆಚರಿಸುತ್ತಾರೆ. ಇದು ಏಕತೆ ಮತ್ತು ಸಾಮರಸ್ಯವನ್ನು ಸಂಕೇತಿಸುತ್ತದೆ ಎಂದು ಹೇಳಬಹುದು. ಇನ್ನು ಕೃಷ್ಣಾಷ್ಟಮಿಯನ್ನು ಕೃಷ್ಣ ಜಯಂತಿ, ಗೋಕುಲಾಷ್ಟಮಿ, ಯದುಕುಲಾಷ್ಟಮಿ, ಕೃಷ್ಣ ಜಯಂತಿ, ಅಷ್ಟಮಿ ರೋಹಿಣಿ ಎಂದು ಕೂಡ ಕರೆಯಲಾಗುತ್ತದೆ. ಗೋಕುಲಾಷ್ಟಮಿ, ಕೃಷ್ಣಾಷ್ಟಮಿಯನ್ನು ಧಾರ್ಮಿಕವಾಗಿ ಒಂದು ಎರಡು ದಿನಗಳಲ್ಲಿ ಅಂದರೆ ಹದಿನೈದನೇ ತಾರೀಕು ಮತ್ತು ಹದಿನಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಿಸಲಾಗುತ್ತದೆ. ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಎರಡು ದಿನಗಳಲ್ಲಿ ಆಚರಿಸಬಹುದು ಎಂದು ಹೇಳಲಾಗಿದೆ. ಇನ್ನು ಆಚರಣೆಗಳು ಏನೆಲ್ಲ ಮಾಡಬಹುದು ಅಂದರೆ, ದಹಿ ಉಂಡಿ, ನಂದೋತ್ಸವ, ಉತ್ತರ ಕನ್ನಡದಲ್ಲಿ ಮರುದಿನ ಮಾಡುವಂಥ ಗಾಳಿಪಟ ಹಾರಿಸುವುದು, ಶಿಶು ಕೃಷ್ಣನ ಹೆಜ್ಜೆ ಗುರುತನ್ನು ಬಿಡಿಸುವುದು, ಉಪವಾಸ, ಸಾಂಪ್ರದಾಯಿಕ ಸಿಹಿ ತಿಂಡಿಗಳನ್ನು ಕೃಷ್ಣನಿಗೆ ನೈವೇದ್ಯವಾಗಿ ಕೊಡುವುದು, ಹಾಗೆ ಪಂಚಾಮೃತ ನೈವೇದ್ಯ ಮಾಡುವುದು, ನೃತ್ಯ, ನಾಟಕ, ಪೂಜೆ, ಇನ್ನು ಇತ್ಯಾದಿ ಭಜನೆಗಳು, ಜಾಗರಣೆ, ಉಪವಾಸ ಹೀಗೆ ಆಚರಣೆ ಮಾಡಲಾಗುವುದು. ಕೃಷ್ಣ ಜನ್ಮಾಷ್ಟಮಿ ಒಂದು ಪ್ರಮುಖ ಹಬ್ಬವಾಗಿದೆ ಎಂದು ಹೇಳಬಹುದು. ವಿಶೇಷವಾಗಿ ಹಿಂದೂ ಧರ್ಮದ ವೈಷ್ಣವ ಸಂಪ್ರದಾಯದಲ್ಲಿ ಕೃಷ್ಣ ಜನ್ಮಾಷ್ಟಮಿಗೆ ಸಂಬಂಧಿಸಿದ ಆಚರಣೆಯ ಪದ್ಧತಿಗಳಲ್ಲಿ ಆಚರಣೆಯ ಹಬ್ಬ ಧಾರ್ಮಿಕ ಗ್ರಂಥಗಳ ಓದುವಿಕೆ ಮತ್ತು ಪಠಣ, ಅಂದರೆ ಕಥಾಗಳನ್ನು ಓದುವುದು. ಭಾಗವತ ಪುರಾಣದ ಪ್ರಕಾರ ಕೃಷ್ಣನ ಜೀವನದ ನೃತ್ಯ ಮತ್ತು ಅಭಿನಯಗಳು, ಮಧ್ಯರಾತ್ರಿಯವರೆಗೆ ಗೀತೆ, ಭಕ್ತಿಗೀತೆಗಳು ಹಾಡುವುದು, ಕೃಷ್ಣನ ಜನನದ ಸಮಯ ಮತ್ತು ಉಪವಾಸ ಮಾಡುವುದು. ಕೆಲವರು ಮಧ್ಯರಾತ್ರಿಯಲ್ಲಿ ಹಬ್ಬದೊಂದಿಗೆ ತಮ್ಮ ಹಗಲಿನ ಉಪವಾಸವನ್ನು ಕೊನೆಗೊಳಿಸುತ್ತಾರೆ. ಕೃಷ್ಣ ಜನ್ಮಾಷ್ಟಮಿಯನ್ನು ಭಾರತ ಮತ್ತು ವಿದೇಶಗಳಲ್ಲಿಯೂ ವ್ಯಾಪಕವಾಗಿ ಆಚರಿಸಲಾಗುತ್ತದೆ. ಇನ್ನು ಕೃಷ್ಣನ ಬಾಲ್ಯ ಮತ್ತು ಯೌವನದ ಜೀವನದ ಉದ್ದಕ್ಕೂ ಕೃಷ್ಣನ ಸಹೋದರನಾದ ಬಲರಾಮನು ಕೃಷ್ಣನಿಗೆ ನಿರಂತರ ಸಂಗಾತಿಯಾಗಿದ್ದನು ಎಂದು ಹೇಳಬಹುದು. ಬಲರಾಮನು ಕೃಷ್ಣನೊಂದಿಗೆ ವಜ್ರ ಬೃಂದಾವನ, ದ್ವಾರಕ ಮತ್ತು ಮಧುರಾಗಳಲ್ಲಿ ಆಚರಿಸಲಾಗುವ ಪ್ರಮುಖ ಕಾರ್ಯಕ್ರಮಗಳಲ್ಲಿ ಸೇರಿಕೊಂಡನು. ಉದಾಹರಣೆಗೆ ಬೆಣ್ಣೆಯನ್ನು ಕದಿಯುವುದು, ಕರುಗಳನ್ನು ಬೆನ್ನಟ್ಟುವುದು, ಹಸುಗಳ ಕೊಟ್ಟಿಗೆಗಳಲ್ಲಿ ಆಟವಾಡುವುದು ಮತ್ತು ಕುಸ್ತಿ ಪಂದ್ಯಗಳಲ್ಲಿ ಭಾಗವಹಿಸುವುದು. ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಜನರು ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಎಂದು ಜಪಿಸುತ್ತಾರೆ. ಜನ್ಮಾಷ್ಟಮಿ ಆಚರಣೆಯ ನಂತರ ದಹಿ ಹಂಡಿ ಆಚರಿಸಲಾಗುತ್ತದೆ. ಇದನ್ನು ಮರುದಿನ ಆಚರಿಸಲಾಗುತ್ತದೆ. ಮಧ್ಯರಾತ್ರಿ ಕೃಷ್ಣನ ಜನನದ ನಂತರ ಶಿಶುಕೃಷ್ಣನ ರೂಪಗಳನ್ನು ಸ್ನಾನ ಮಾಡಿಸಿ, ಬಟ್ಟೆ ತೊಡಿಸಿ ನಂತರ ತೊಟ್ಟಿಲಲ್ಲಿ ಇಡಲಾಗುತ್ತದೆ. ನಂತರ ಭಕ್ತರು ಆಹಾರ ಮತ್ತು ಸಿಹಿ ತಿಂಡಿಗಳನ್ನು ಹಂಚಿಕೊಳ್ಳುವ ಮೂಲಕ ತಮ್ಮ ಉಪವಾಸಗಳನ್ನು ಮುರಿಯುತ್ತಾರೆ ಎಂದು ಹೇಳಬಹುದು. ಮಹಿಳೆಯರು ತಮ್ಮ ಮನೆ ಬಾಗಿಲುಗಳನ್ನು ಮತ್ತು ಅಡುಗೆ ಮನೆಗಳಲ್ಲಿ ಹೊರಗೆ ಸಣ್ಣ ಸಣ್ಣ ಕೃಷ್ಣನ ಹೆಜ್ಜೆಗುರುತುಗಳನ್ನು ಬಿಡಿಸುತ್ತಾರೆ. ತಮ್ಮ ಮನೆಯ ಕಡೆಗೆ ನಡೆದುಕೊಂಡು ಬರುತ್ತಾನೆ ಕೃಷ್ಣ ಎಂಬ ನಂಬಿಕೆಯಿಂದ ರಂಗೋಲಿಯಲ್ಲಿ ಅಥವಾ ಸುಣ್ಣದ ನೀರಲ್ಲಿ ಬಿಡಿಸುತ್ತಾರೆ ಕೃಷ್ಣನ ಹೆಜ್ಜೆಯನ್ನು. ಇದು ಕೃಷ್ಣನು ತಮ್ಮ ಮನೆಗಳಿಗೆ ಪ್ರಯಾಣ ಬೆಳೆಸುವುದು ಸಂಕೇತವಾಗಿದೆ ಎಂದು ಹೇಳುತ್ತದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯು ಉತ್ತರ ಭಾರತದ ಬ್ರಜ್ ಪ್ರದೇಶಗಳಲ್ಲಿ ಕೃಷ್ಣ ಧರ್ಮದ ಪ್ರಕಾರ ಕೃಷ್ಣ ಜನ್ಮಿಸಿದ ಮಧುರಾ ಮತ್ತು ಅವರು ಬೆಳೆದ ಬೃಂದಾವನದಂತಹ ನಗರಗಳಲ್ಲಿ ಅತಿ ದೊಡ್ಡ ಹಬ್ಬವಾಗಿದೆ ಎಂದು ಹೇಳಬಹುದು. ಉತ್ತರ ಪ್ರದೇಶದ ಈ ನಗರಗಳಲ್ಲಿ ಹಾಗೆಯೇ ರಾಜ್ಯದ ಇತರ ಸ್ಥಳಗಳಲ್ಲಿ ಹಾಗೆಯೇ ರಾಜಸ್ಥಾನ, ದೆಹಲಿ, ಹರಿಯಾಣ, ಉತ್ತರಾಖಂಡ್ ಮತ್ತು ಹಿಮಾಲಯ ಉತ್ತರದ ಸ್ಥಳಗಳಲ್ಲಿ ವೈಷ್ಣವ ಸಮುದಾಯಗಳು ಹೆಚ್ಚು. ಹಾಗಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ ಎಂದು ಹೇಳಬಹುದು. ಉತ್ತರ ಭಾರತದಲ್ಲಿ ಮಳೆಗಾಲ ಕಡಿಮೆಯಾಗಲು ಪ್ರಾರಂಭಿಸಿದ ನಂತರ ಬೆಳೆಗಳಿಂದ ತುಂಬಿದ ಹೊಲಗಳು ಮತ್ತು ಗ್ರಾಮೀಣ ಸಮುದಾಯಗಳು ಆಟವಾಡಲು ಸಮಯ ಪಡೆದಾಗ ಈ ಹಬ್ಬವು ಸಾಮಾನ್ಯವಾಗಿ ಬರುತ್ತದೆ ಎಂದು ಹೇಳುತ್ತಾರೆ. ಉತ್ತರ ರಾಜ್ಯದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ರಾಸಲೀಲಾ ಸಂಪ್ರದಾಯದೊಂದಿಗೆ ಆಚರಿಸಲಾಗುತ್ತದೆ. ಇದರ ಅರ್ಥ ಅಕ್ಷರಶಃ ಆನಂದ ಸಾರ. ಜನ್ಮಾಷ್ಟಮಿಯನ್ನು ಇದನ್ನು ಏಕವ್ಯಕ್ತಿ ಅಥವಾ ಗುಂಪು ನೃತ್ಯ ಮತ್ತು ನಾಟಕ ಕಾರ್ಯಕ್ರಮಗಳಾಗಿ ವ್ಯಕ್ತಪಡಿಸಲಾಗಿದೆ ಎಂದು ಹೇಳಬಹುದು. ಇದರಲ್ಲಿ ಕೃಷ್ಣ ಸಂಬಂಧಿತ ಯೋಜನೆಗಳು, ಸಂಯೋಜನೆಗಳು ಅಂದರೆ ನೃತ್ಯಗಳು, ನಾಟಕಗಳು, ಹೀಗೆ ಹಲವಾರು ನೃತ್ಯಗಳಿಂದ ಕೂಡಿರಬಹುದು. ಹಾಡಲಾಗುವುದು, ಸಂಗೀತವು ಪ್ರದರ್ಶನಗೊಳ್ಳಬಹುದು. ಆದರೆ ನಟರು ಮತ್ತು ಪ್ರೇಕ್ಷಕರು ತಾಳವನ್ನು ಗುರುತಿಸಲು ಕೈಚಪ್ಪಾಳೆ ಮೂಲಕ ಪ್ರೋತ್ಸಾಹ ಮಾಡುತ್ತಾರೆ. ಶ್ರೀಕೃಷ್ಣನ ಬಾಲ್ಯದ ಕುಚೇಷ್ಟೆಗಳು ಮತ್ತು ರಾಧಾ ಕೃಷ್ಣರ ಪ್ರೇಮ ಕಥೆಗಳು ವಿಶೇಷವಾಗಿ ಜನಪ್ರಿಯವಾಗಿದೆ. ಜಮ್ಮು ಪ್ರದೇಶದಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಠಾಕೂರೇದ ವ್ರತ ಎಂದು ಕೂಡ ಕರೆಯುತ್ತಾರೆ. ಶ್ರೀಕೃಷ್ಣನಿಗೆ ಸಮರ್ಪಿತವಾದ ವ್ರತ ಎಂದು ಜನಪ್ರಿಯವಾಗಿ ಕರೆಯಲಾಗುತ್ತದೆ. ಫಲಹಾರಿ ವ್ರತವನ್ನು ಒಂದು ದಿನ ಪೂರ್ತಿ ಆಚರಿಸುವುದು ಹಬ್ಬದ ಪ್ರಮುಖ ಆಚರಣೆಯಾಗಿದೆ. ಈ ದಿನವನ್ನು ಜಮ್ಮು ಪ್ರದೇಶ ಪ್ರಮುಖ ಪಟ್ಟಣಗಳ ಬೀದಿಯಲ್ಲಿ ಹಲವಾರು ಫಲಾಹಾರಿ ಧಾಮಗಳು ಅಥವಾ ಭಂಡಾರಗಳನ್ನು ಆಚರಿಸಲಾಗುತ್ತಾರೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯು ಜಮ್ಮು ಪ್ರದೇಶಗಳಲ್ಲಿ ಗಾಳಿಪಟ ಹಾರಿಸುವ ಋತುವಿನ ಆರಂಭವನ್ನು ಸೂಚಿಸುತ್ತದೆ ಎಂದು ಹೇಳುತ್ತಾರೆ. ಅಲ್ಲಿ ಸ್ಥಳೀಯರು ಒಟ್ಟುಗೂಡುತ್ತಾರೆ, ತಮ್ಮ ತಮ್ಮ ಛಾವಣಿಗಳ ಮೇಲೆ ಅಲಂಕರಿಸಿದ ಗಾಳಿಪಟಗಳನ್ನು ಹಾರಿಸುತ್ತಾರೆ. ಮತ್ತೊಂದೆಡೆ ಹುಡುಗಿಯರು ಮತ್ತು ಮಹಿಳೆಯರು ತಮ್ಮ ಅಂಗೈಗಳಿಗೆ ಸ್ಥಳೀಯ ಸಸ್ಯದ ಬಣ್ಣವಾದ ಟೀರಾವನ್ನು ಹಚ್ಚುವ ಮೂಲಕ ಅಲಂಕರಿಸುತ್ತಾರೆ. ಜಮ್ಮು ಪ್ರದೇಶದಲ್ಲಿ ಕೃಷ್ಣ ಜನ್ಮಾಷ್ಟಮಿಗೆ ಸಂಬಂಧಿಸಿದ ಮತ್ತೊಂದು ಸಮಾರಂಭವೆಂದರೆ ದೇಯಪರ್ಣ. ಇದರಲ್ಲಿ ಡ್ರೋಗಾಗಳು ಮತ್ತು ಪೂರ್ವಜರು ಮತ್ತು ಕುಲದೇವತೆಗಳ ಹೆಸರುಗಳಲ್ಲಿ ಏಕದಳ ಧಾನ್ಯಗಳನ್ನು ದಾನ ಮಾಡುತ್ತಾರೆ. ಈ ದಿನದಂದು ಮಹಿಳೆಯರು ಜಂಡಾ ಎಂಬ ಪವಿತ್ರ ಮರವನ್ನು ಪೂಜಿಸುತ್ತಾರೆ. ದ್ರೌಪದಿ ಎಂದು ಕರೆಯಲ್ಪಡುವ ವಿಶೇಷ ರೊಟ್ಟಿಗಳನ್ನು ತಯಾರಿಸಿ ಹಸುಗಳು ಮತ್ತು ದೇವತೆಗಳಿಗೆ ಅರ್ಪಿಸಲಾಗುತ್ತದೆ. ಇನ್ನು ಕಾಶ್ಮೀರದ ಸ್ಥಳೀಯ ಕಾಶ್ಮೀರಿ ಪಂಡಿತರು ಕೃಷ್ಣ ಜನ್ಮಾಷ್ಟಮಿಯನ್ನು ಜರಂ ಸತ್ಯಂ ಎಂದು ಆಚರಿಸುತ್ತಾರೆ. ಈ ಹಬ್ಬವು ಇಡೀ ದಿನ ವ್ರತ ಆಚರಣೆಯದು ಮತ್ತು ಮಧ್ಯರಾತ್ರಿಯಲ್ಲಿ ಥಕೂರ್ ಕೂತ್ ಕೃಷ್ಣ ಮಂದಿರಗೆ ಭೇಟಿ ನೀಡುವುದರೊಂದಿಗೆ ಸಂಬಂಧಿಸಿದೆ. ರಾತ್ರಿಯಲ್ಲಿ ದೇವಾಲಯಗಳಲ್ಲಿ ಪೂಜೆಯನ್ನು ನಡೆಸಲಾಗುತ್ತದೆ. ಇದರಲ್ಲಿ ಕೃಷ್ಣನ ಮೂರ್ತಿಗೆ ಅಭಿಷೇಕ, ಧಾರ್ಮಿಕ ಸ್ನಾನ ಮಾಡುವುದು ಮತ್ತು ಭಜನೆಗಳನ್ನು, ಭಕ್ತಿಗೀತೆಗಳನ್ನು ಹಾಡುವುದರ ಮೂಲಕ ಉಪವಾಸಕ್ಕೆ ಸೂಕ್ತವಾದ ಆಹಾರ ಪದಾರ್ಥಗಳನ್ನು ಗೇರ್ ಅಥವಾ ಸಿಂಗದ ಲಸ್ಸಿ, ನೀರಿನ ಮಾಡಿದ ಹಿಟ್ಟಿನಿಂದ ತಯಾರಿಸಲಾಗುತ್ತದೆ. ಇದನ್ನು ಹಣ್ಣುಗಳು ಮತ್ತು ಒಣಗಿದ ಹಣ್ಣುಗಳು, ಅಂದರೆ ಡ್ರೈ ಫ್ರೂಟ್ಸ್ ಮತ್ತು ತಾಜಾ ಹಣ್ಣುಗಳ ವಿಶೇಷವಾಗಿ ಈ ದಿನ ಸೇವಿಸಲಾಗುವುದು ಎಂದು ಹೇಳಲಾಗಿದೆ. ಇನ್ನು ಮಹಾರಾಷ್ಟ್ರ ಜನ್ಮಾಷ್ಟಮಿಯನ್ನು ಮಹಾರಾಷ್ಟ್ರದಲ್ಲಿ ದಹಿ ಹಂಡಿ ಎಂದು ಜನಪ್ರಿಯವಾಗಿ ಕರೆಯಲಾಗುತ್ತದೆ. ಮುಂಬೈ, ಲಾತೂರ್, ನಾಗ್ಪುರ್ ಮತ್ತು ಪುಣೆಯಂತಹ ನಗರಗಳಲ್ಲಿ ಆಚರಿಸಲಾಗುತ್ತದೆ. ಕೃಷ್ಣ ಜನ್ಮಾಷ್ಟಮಿ ಇದು ಸಂತೋಷದ ಆಚರಣೆ ಮತ್ತು ಸಾಮಾಜಿಕ ಏಕತೆಯನ್ನು ಸುಗಮಗೊಳಿಸುವುದನ್ನು ದಹಿ ಹಂಡಿ ಎಂದು ಕೃಷ್ಣನು ತನ್ನ ಬಾಲ್ಯದಲ್ಲಿ ಬೆಣ್ಣೆಯನ್ನು ಹೇಗೆ ಕದಿಯುತ್ತಿದ್ದನೆಂಬುದನ್ನು ಪ್ರದರ್ಶಿಸುವ ಒಂದು ಪ್ರದರ್ಶನವಾಗಿದೆ ಎಂದು ಹೇಳಬಹುದು. ಈ ಕಥೆಯು ಭಾರತದಾದ್ಯಂತ ದೇವಾಲಯಗಳ ಮೇಲೆ ಹಲವಾರು ಪರಿಹಾರಗಳ ವಿಷಯವಾಗಿದೆ. ಜೊತೆಗೆ ಸಾಹಿತ್ಯ ಮತ್ತು ನೃತ್ಯ ನಾಟಕ ಸಂಗ್ರಹವಾಗಿದೆ. ಇದು ಮಕ್ಕಳ ಸಂತೋಷದ ಮುಗ್ಧತೆಯನ್ನು ಸಂಕೇತಿಸುತ್ತದೆ. ಪ್ರೀತಿ ಮತ್ತು ಜೀವನದ ಆಟವು ದೇವರ ಅಭಿವ್ಯಕ್ತಿತ್ವವಾಗಿದೆ ಎಂದು ಹೇಳಲಾಗಿದೆ. ಇನ್ನು ಯುವ ಗುಂಪುಗಳು ದಹಿ ಹಂಡಿಯಲ್ಲಿ ಭಾಗವಹಿಸುವ ಮೂಲಕ ಹಬ್ಬವನ್ನು ಆಚರಿಸುವುದು ಸಾಮಾನ್ಯ ಅಭ್ಯಾಸವಾಗಿದೆ. ಇದರಲ್ಲಿ ಮಜ್ಜಿಗೆಯಿಂದ ತುಂಬಿದ ಮಣ್ಣಿನ ಮಡಿಕೆಯನ್ನು ಗಮನಾರ್ಹ ಎತ್ತರದಲ್ಲಿ ನೇತುಹಾಕಲಾಗುತ್ತದೆ. ಒಮ್ಮೆ ನೇತುಹಾಕಿದ ನಂತರ ಹಲವಾರು ಯುವ ಗುಂಪುಗಳು ಮಾನವ ಪಿರಮಿಡನ್ನು ರಚಿಸಿ ಅದನ್ನು ಒಡೆಯುವ ಮೂಲಕ ಮಡಿಕೆಗಳನ್ನು ಹೊಡೆಯುವ ಮೂಲಕ ಆಚರಣೆಯನ್ನು ಮಾಡುತ್ತಾರೆ. ಹಾಗೆ ಚೆಲ್ಲಿದ ವಸ್ತುಗಳನ್ನು ಪ್ರಸಾದ ಪ್ರಸಾದ ಅರ್ಪಣೆ ಎಂದು ಪರಿಗಣಿಸಲಾಗುತ್ತದೆ. ಇದು ಸಾರ್ವಜನಿಕ ಪ್ರದರ್ಶನವಾಗಿದ್ದು ಸಮುದಾಯದ ಕಾರ್ಯಕ್ರಮವಾಗಿದೆ. ಹರ್ಷೋದ್ಗಾರ ಮತ್ತು ಸ್ವಾಗತವನ್ನು ಪಡೆಯಲಾಗುತ್ತದೆ ಎಂದು ಹೇಳಬಹುದು.
ಹೀಗೆ ಗುಜರಾತ್, ರಾಜಸ್ಥಾನ, ದಕ್ಷಿಣ ಭಾರತ, ತಮಿಳುನಾಡು, ಪೂರ್ವ ಮತ್ತು ಈಶಾನ್ಯ ಭಾರತ, ಒಡಿಶಾ ಮತ್ತು ಪಶ್ಚಿಮ ಬಂಗಾಳ, ಹೀಗೆ ಭಾರತಾದ್ಯಂತ ಹಬ್ಬಗಳನ್ನು ವಿಧ ವಿಧವಾಗಿ ಆಚರಿಸಲಾಗುತ್ತದೆ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು. ಇನ್ನು ಮನೆಗಳಲ್ಲಿ ಪುಟ್ಟ ಪುಟ್ಟ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳಿದ್ದರೆ ಹೆಣ್ಣು ಮಕ್ಕಳಿಗೆ ಒಡವೆಗಳನ್ನು ಹಾಕಿ ರಾಧೆಯ ಹಾಗೆ ಕಾಣುವ ಹಾಗೆ ಅಲಂಕಾರ ಮಾಡಿ, ಒಡವೆಗಳಿಂದ ಬಟ್ಟೆಗಳಿಂದ ಅಲಂಕಾರ ಮಾಡಿ ರಾಧೆಯನ್ನು ಕಣ್ತುಂಬಿಕೊಳ್ಳುತ್ತಾರೆ. ಇನ್ನು ಗಂಡು ಮಕ್ಕಳಿದ್ದರೆ ಗಂಡು ಮಕ್ಕಳಿಗೆ ವಿವಿಧ ರೀತಿಯ ಬಟ್ಟೆಗಳನ್ನು ಹಾಕಿ ಕಲರ್ ಕಲರ್ ಇರುವಂಥ ಮಣಿಗಳಿಂದ ತೋಳುಬಂದಿ, ಕೋಳುಬಂದಿ, ಹಾಗೆ ಕಾಲುಬಂದಿ ಎಲ್ಲವನ್ನೂ ಧರಿಸಿ, ಒಡವೆಗಳೆಲ್ಲ ಧರಿಸಿ, ಕೊಳಲು ಕೊಟ್ಟು, ಹಾಗೆ ನವಿಲುಗರಿ ಇಟ್ಟು, ಕಿರೀಟವನ್ನು ತೊಟ್ಟಿಸಿ ಮಕ್ಕಳನ್ನು ನೋಡಿ ಆನಂದ ಪಡುತ್ತಾರೆ. ತನ್ನ ಮಕ್ಕಳಲ್ಲೇ ರಾಧಾಕೃಷ್ಣನನ್ನು ನೋಡಿ ಮನಸ್ಸಿಗೆ ಸಂತೋಷಪಡಿಸಿಕೊಳ್ಳುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದೆ ಇನ್ನೊಂದು ಒಳ್ಳೆಯ ವಿಡಿಯೋ ಜೊತೆ. Thank you for watching.